Hello guys, welcome back to my new vlog. ನನ್ನ ಹೆಸರು ಸ್ವಪ್ನಿಲ. ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತ ಡಿಸೈಡ್ ಮಾಡಿದನ್ನ, ಅದ್ರ ಏನು ಅಪ್ಲೋಡ್ ಮಾಡೋದು ಅನ್ನೋದು ತಿಳಿಯಾಕತ್ತಿಲ್ಲ. ಈಗ ನೀವು ಇದು ನೋಡ್ತಿರ್ಬೋದು ಕಿಚನ್ ಕಟ್ಟಿ. ಇದು ಕಿಚನ್, ಆಮೇಲೆ ಬಾತ್ರೂಮ್, ಇವೆರಡು ರೂಮ್ಗಳಿದಾವೆ. ಒಂದು ಇವೆರಡು ರೂಮ, ಇದು ಹಾಲ್. ಆಮೇಲೆ ಆ ಮೂಲ್ಯಾಗ ಒಂದು ಡಸ್ಟ್ಬಿನ್ ಕಾಣತೈತಲ್ರಿ ಅದು. ಸೊ ಎಲ್ಲದಕ್ಕೂ ಒಬ್ರನ್ನ ನೇಮಿಸಿದೇವ್ರಿ ಕ್ಲೀನಿಂಗ್ ಮಾಡೋದು. ಡಸ್ಟ್ಬಿನ್ ಅದು ತುಂಬಿತಂದ್ರೆ ಒಬ್ಬ ಹೋಗಿ ಒಗೆದು ಬರ್ಬೇಕದು. ಆಮೇಲೆ ರೂಮ್ ಕ್ಲೀನ್ ಮಾಡೋದ, ಕಿಚನ್ ಕ್ಲೀನ್ ಮಾಡೋದ, ಆಮೇಲೆ ಬಾತ್ರೂಮ್ ಕ್ಲೀನ್ ಮಾಡೋದ, ಎಲ್ಲದಕ್ಕೂ ಒಬ್ಬೊಬ್ರನ್ನ ನೇಮಿಸಿದೇವ್ರಿ. ಸೊ ಇವತ್ತು ನನ್ನ ನಂಬರ್ ಏನೈತೆ ಅಂದ್ರೆ, ಇವತ್ತು ನನ್ನ ಕಡೆ ಏನು ಬಂದೈತೆ ಅಂದ್ರೆ ಕಿಚನ್ ಕ್ಲೀನ್ ಮಾಡೋದು. ನೋಡ್ರಿ, ಕಿಚನ್ ಈ ರೀತಿ ಸ್ವಲ್ಪ ಗಾನಿಗೈತಿ, ಭಾಳ ಗಾನಿಗಿಲ್ಲ, ಸ್ವಲ್ಪ ಗಾನಿಗೈತಿ. ಇದನ್ನು ಕ್ಲೀನ್ ಮಾಡೋದು ನನ್ನ ಕಡೆ ಬಂದೈತಿ. ಗೈಸ್ ನೋಡ್ಬೋದು, ಫೈನಲಿ ನನ್ನ ಕೆಲಸ ಕಂಪ್ಲೀಟ್ ಮಾಡಿದನು. ಇರುವಂಥ ಎಲ್ಲ ಫ್ರೆಂಡ್ಸ್ ಏನಿದಾರಲ್ಲ ಅವರೆಲ್ಲರೂ ಹೊರಗಡೆ ಹೋಗಿದ್ದಾರೆ. ನಾ ಯಾಕೆ ಹೋಗಾನಿಲ್ಲ ಅಂದ್ರೆ ನಂಗೊಂದು ಸ್ವಲ್ಪ ಮೈ ಹುಷಾರಿಲ್ರಿ, ಅದಕ್ಕೆ ನಾ ಹೊರಗಡೆ ಹೋಗಾನಿಲ್ರಿ. ಸೊ ಈಗ ಹೊಟ್ಟೆ ಭಾಳ ಹಸಿತೈತಿ, ಅದಕ್ಕೆ ನಾಷ್ಟ ಮಾಡಿ ಬರ್ಬೇಕಂತಂದ ಹೊರಗಡೆ ಹೊಂಟಿದ್ದೇನು. ಬರ್ರಿ, ಹೊರಗಡೆ ಹೋಗಿ ಬರೋಣ, ನಾಷ್ಟ ಮಾಡಿ ಬರೋಣ. ನಮ್ಮ ಏರಿಯಾದಾಗ ಯಾವ ರೀತಿ ನಾಷ್ಟಾದ ಒಂದು ಹೋಟೆಲ್ ಐತೆ ಅನ್ನೋದು ತೋರಿಸ್ತಾನೆ ನಿಮಗೆ, ಬರ್ರಿ. ನಮ್ಮ ಕಡೆ 20 ರೂಪಾಯಿದಾಗ ಮಿಕ್ಸ್ ಸಿಂಗಲ್ ಇಡ್ಲಿ ಸಿಗ್ತೈತ್ರಿ, ನೋಡ್ಬೋದು ನೀವು. ಹೆಂಗೈತಂದ್ರ ಇವತ್ತ ನಾ ರೂಮ್ದಾಗ ಒಬ್ಬ ಇದ್ದೇನೆ, ಯಾರೂ ಇಲ್ಲ, ದೋಸ್ತರಾದ ಯಾರೂ ಇಲ್ಲ. ನೋಡ್ಬೋದು, ಎಲ್ಲ ಖುಲ್ಲ ಐತಿ ರೂಮ್. ಸಾರಿ ತೋರ್ಸಂತೇಳ್ರಿ, ಎಲ್ಲ ರೂಮ್ ಖುಲ್ಲ ಐತಿ, ಯಾರೂ ಇಲ್ಲ, ನಾ ಒಬ್ಬ ಇದ್ದೇನೆ ರೂಮ್ದಾಗ. ಯಾವುದೇ ರೀತಿ ಕಾಲ್, ಮೆಸೇಜ್, ಡಿಸ್ಟರ್ಬೆನ್ಸ್ ಅನ್ನೋದ ಇಲ್ಲ. ಕೆಲವೊಂದಿಷ್ಟು ಜನ ಅಂತಾರು ಒಬ್ಬ ಇರೋದ ಒಂದ್ ರೀತಿ ಬೋರ್ ಹೊಡಿತೈತಿ, ಬೋರ್ ಆಗ್ತೈತಿ ಅಂತಂದ ಅಂತಾರ. ಆದ್ರ ಖರೆ ಹೇಳ್ಬೇಕಂದ್ರ ಬೋರ್ ಆಗಂಗಿಲ್ಲ, ಅದ್ರಾಗ ಒಂದ್ ರೀತಿ ಮಜಾ ಐತಿ. ಅದು ಮಜಾ ಯಾರ್ ಫೀಲ್ ಮಾಡ್ತಾರಲ್ಲ ಅವ್ರಿಗೆ ಗೊತ್ತಾಗ್ತೈತಿ. ನೀವ್ ಎಷ್ಟ್ ಅಲೋನ್ ಇರ್ತಿರ್ಲ ಆ ಟೈಮ್ದಾಗ ಹೊರಗಿಂದ ಅವಾಜ್ ಜಾಸ್ತಿ ಕೇಳಿಸಿ ಬರಂಗಿಲ್ಲ. ನಿಮ್ ಮನಸ್ಸಿನಾಗ ನಡೆಯುವಂತ ಒಂದ್ ಅವಾಜ್, ಅದೊಂದ್ ಅವಾಜ್ ಇರ್ತೈತಿ, ಅದ್ ಅವಾಜ್ ಕೇಳಿಸಿ ಬರಕ್ ಚಲೋ ಆತೈತಿ. ಆ ಟೈಮ್ದಾಗ ನೀವು ಅದ್ರ ಜೊತೆ ಯಾವಾಗ ಮಾತಾಡಕ್ ಚಾಲೂ ಮಾಡ್ತಿರ್ಲ ಅವಾಗ ಭಾಳ ಕೆಟ್ಟ ಮಜಾ ಬರ್ತೈತಿ. ಸ್ಟಾರ್ಟಿಂಗ್ ಹೊರಗಿನ ಸೌಂಡ್ ಕೇಳಿಸಿ ಬರ್ತೈತಿ, ಬಟ್ ಸ್ಲೋಲಿ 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 ಹೊರಗಿನ ಸೌಂಡ್ ಎಲ್ಲ ಕೇಳಿಸೋದ್ ಬಂದ್ ಆಗ್ತೈತಿ. ಆಮೇಲೆ ನಿಮ್ ಒಳಗ್ ನಡೀತಿರ್ತಕ್ಕಂಥ ಒಂದ್ ಅವಾಜ್ ಏನೈತಿ, ಅದ್ ಅವಾಜ್ ನಿಮಗ್ ಕೇಳ್ಸಕ್ ಸ್ಟಾರ್ಟ್ ಆಗ್ತೈತಿ. ಅದೇನ್ರ ನಿಮ್ಗ್ ಕೇಳ್ಸಕ್ ಸ್ಟಾರ್ಟ್ ಆಯ್ತಂದ್ರ ಅದ್ರ ಜೊತೆ ನೀವು ಮಾತಾಡಕ್ ಸ್ಟಾರ್ಟ್ ಮಾಡ್ರಿ ಅಂದ್ರ ಅವಾಗ ಬರ್ತೈತಿ ಮಜಾ. ಗೈಸ್, ಈಗ ಏನ್ ಪ್ಲಾನ್ ಐತಿ ಅಂದ್ರ 1 ಗಂಟೆ ಆಗೈತಿ, ಊಟಕ್ಕೆ ಹೋಗೋದ, ಊಟ ಮಾಡಿ ಬರೋದ.
ಊಟ ಮಾಡಿ ಬರೋದು ಅಷ್ಟೇ ಈ ಸದ್ಯ ಅಟ್ಟ ಪ್ಲ್ಯಾನ್ ಐತಿ. ನೋಡೋಣ ಏನಾಗ್ತೈತಿ ಮುಂದೆ. ನಮ್ಮ ಫ್ರೆಂಡ್ಸ್ ಏನೋ ಬಂದಿಲ್ಲ, ಬರ್ತಾರೆ ನೋಡೋಣ. ಡೈರೆಕ್ಟ್ ನಾವು ಮೆಸ್ಸಿಗೆ ಹೋಗ್ತೀವಿ. ಡೈರೆಕ್ಟ್ ಮೆಸ್ಸಿಗೆ ಬಂದಂದ್ರೆ ಮೆಸ್ದಾಗ ಮೀಟ್ ಆಗ್ತಾರೆ. ನಮ್ಮ ಮೆಸ್ ನೋಡ್ರಿ ಯಾವ ರೀತಿ ಐತೆ ತಂದ, ಈ ರೀತಿ ಐತಿ ಮೆಸ್. ಮತ್ತು ಊಟ ಇವತ್ತು ಈ ರೀತಿ ಕೊಟ್ಟಿದ್ದಾರೆ ಇವತ್ತು.
So Beagle adult, so 225 and 128 entered the ring.
ಊಟ ಮಾಡಿ ರೂಮ್ ಕಡೆ ಹೋಗುತ್ನಾಗ ರೀ ಶ್ವಾನ ಮತ್ತು ಬೆಕ್ಕುಗಳ ಪ್ರದರ್ಶನ ಬೆಳಗಾವ್ದಾಗ ನಡೆಯಕತ್ತಿತ್ತು ರೀ. ಸೊ ಅದನ್ನು ನೋಡ್ಕೊಂಡು ಹೋಗ್ಬೇಕಂತ ಬಂದು ರೀ. ಸೊ ಗೈಸ್, ಸಾಯಂಕಾಲ ಆಗೈತಿ. ನಾ ದೋಸ್ತಗೆ ಹೇಳಿನು, ಚಾ ಕುಡ್ಕೊಂಡು ಬರೋನು ನಡಿಪ ಹೊರಗಡೆ ಹೋಗಿ ಅಂತ. ನನ್ನ ದೋಸ್ತ ಸ್ನ್ಯಾಪ್ ಹಾಕೋತ ನಿಂತಿದ್ದ ನೋಡ್ರಿ. ತೋರಿಸಿ ಯಾವ ರೀತಿ ಸ್ನ್ಯಾಪ್ ಹಾಕಿದಿ. ಸ್ನ್ಯಾಪ್ ಅದ ಎಲ್ಲ ಹಾಕೋದಾಯ್ತು ರೀ. ಈಗ ನಾ ಮತ್ತು ಸುದರ್ಶನ, ಸುಭಾಷ್ ಚಾ ಕುಡಿಗೆ ಹೊಂಟಿದ್ದೇವೆ ರೀ. ಹಲೋ ಗೈಸ್, ನಾವೀಗ ಲಿಂಗರಾಜ್ ಕಾಲೇಜ್ ಹೊಂಟಿದ್ದೇವೆ ರೀ. ಅಲ್ಲಿ ನಮ್ಗೆ ಪರ್ಮಿಷನ್ ಕೊಡ್ತಾರಿಲ್ಲ ಗೊತ್ತಿಲ್ಲ, ಕರೆ ನಾವು ಹೊಂಟಿದ್ದೆವು. ನಾವು ಅಲ್ಲಿ ಯಾಕೆ ಹೊಂಟಿದ್ದೇವೆ ಅಂದ್ರೆ ನಮ್ಗೆ ಗೊತ್ತಿಲ್ಲ ಅಲ್ಲಿ ಏನೈತಿ. ಒಟ್ಟು ಒಂದು ಫಂಕ್ಷನ್ ಐತಿ, ಅದು ಫಂಕ್ಷನ್ ನೋಡಕ್ಕೆ ಹೊಂಟಿದ್ದೆವು. ಫಂಕ್ಷನ್ ನೋಡಕ್ಕೆ ಹೊಂಟಿದ್ದೆವು. ಅಲ್ಲಿ ಸೆಕ್ಯೂರಿಟಿ ಹೇಳೋದಂದ್ರೆ ಹೊಳ್ಳಿ ಬರ್ತೇವೆ, ಹಿಡ್ಲಿಲ್ಲ ಅಂದ್ರೆ ಹೊಳಿಗೆ ಹೋಗ್ತೇವೆ. ಸುಭಾಷ್ ಹೇಳ ಏನ್ರ?
ಬ್ರೋ.
ಒಳಗಡೆ ಬಂದೇವ್ರಿ.
ಹ್ಯಾಂಗ ಗೊತ್ತಿಲ್ರಿ, ಹೆಂಗ್ ಬಂದ ಗೊತ್ತಿಲ್ಲ.
ಹೆಂಗೆ ಬಂದೇವು ಗೊತ್ತಿಲ್ಲ, ಒಟ್ಟು ಬಂದೇವ್ರಿ.
ಇಲ್ಲಿ ಪ್ರೋಗ್ರಾಮ್ ಐತಿ, ಪ್ರೋಗ್ರಾಮ್ ನೋಡಕ್ ಬಂದವು ನೋಡ್ರಲ್ಲಿ.
ಈ ಒಂದು ಫಂಕ್ಷನ್ದ ಕೆಲವೊಂದಿಷ್ಟು ಕ್ಲಿಪ್ ನಾ ರೆಕಾರ್ಡ್ ಮಾಡಿದ್ದೇನೆ ರೀ. ನೋಡ್ರಿ ಮತ್ತು ಎಂಜಾಯ್ ಮಾಡಿರಿ. ಬ್ಲಾಗ್ ಇಲ್ಲೇ ಎಂಡ್ ಮಾಡಕತ್ತಿದ್ದೇನು. ಸಿಗುನು ನೆಕ್ಸ್ಟ್ ಬ್ಲಾಗ್ದಾಗ.